Guys, welcome back to my channel. ನಾನಿವತ್ತು ನೀವು ಪೂಜೆ ಮಾಡಬೇಕಾದ್ರೆ ಸರಳವಾಗಿ ನೀವು ಪೂಜೆ ಮಾಡಬೇಕಾದ್ರೆ ಯಾವ್ಯಾವ ರೀತಿ ನೀವು ತಪ್ಪು ಮಾಡಿರ್ತೀರ ಇಲ್ಲ ಮಾಡ್ತಾ ಇರ್ತೀರ, ಅದನ್ನು ನೀವು ಯಾವ ರೀತಿ ಸರಿ ಮಾಡ್ಕೋಬೇಕು. ಒಬ್ರೊಬ್ರಿಗೆ ನಾನು ತಿಳಿಸೋ ಅಂಥ ವಿಷಯಗಳು ಮೊದಲೇ ಗೊತ್ತಿರುತ್ತೆ, ಕೆಲವೊಬ್ಬರಿಗೆ ಗೊತ್ತಿಲ್ಲದೇ ಇರ್ಬೋದು. ನಾನಿಲ್ಲಿ ತಿಳಿಸುವಂಥ ವಿಷಯಗಳು ತುಂಬಾ ಇಂಪಾರ್ಟೆಂಟ್ ಆಗಿರೋ ಅಂಥವು. ನೀವು daily pooja ಮಾಡಬೇಕಾದ್ರೆ ಯಾವೆಲ್ಲ ತಪ್ಪುಗಳನ್ನ ನೀವು ಮಾಡಬಾರ್ದು ಮುಂದೆ ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನೀವು ಪೂಜೆ ಮಾಡ್ತಾಯಿದ್ದೀರಾ ಅಂತಂದರೆ ಕಾಮನಾಗಿ ಎಲ್ಲರ ಮನೇಲೂ ಪೂಜೆ ಮಾಡೇ ಮಾಡ್ತೀವಿ. ಅದರಲ್ಲೂ ಕಳಸ ಒಬ್ರೊಬ್ರ ಮನೇಲಿ ಕಳಸನ ಇಟ್ಟು ಪೂಜೆನ ಮಾಡ್ತಾರೆ. ಅಂದರೆ ಕಾಯಿ ಇಟ್ಟು ಪೂಜೆ ಮಾಡೋ ಕಳಸನ ಬೇರೆ, ಇಲ್ಲ ನಾರ್ಮಲ್ ಕಳಸ ಇಟ್ಟು ಪೂಜೆ ಮಾಡೋದೇ ನಾರ್ಮಲಾಗಿರುತ್ತೆ. ಇಲ್ಲ ಕಾಯಿ ಇಡ್ತಾಯಿದ್ದೀವಿ ಅಂದರೆ ಅದನ್ನು ಹದಿನೈದು ದಿವ್ಸಕ್ಕೆ ಒಂದು ಸರಿ ನಾವು ಚೇಂಜ್ನ ಮಾಡಲೇಬೇಕು. ಅಂದರೆ ಯಾವಾಗಲೂ ಅಷ್ಟೇ ನಾವು ಪೂಜೆನ ಮಾಡಬೇಕಂದ್ರೆ ದೇವ್ರ ಸಾಮಾನೆಲ್ಲ ಎತ್ತಿ ನಾವು ಫುಲ್ಲು ಶುದ್ಧ ಮಾಡಿ ನಾವು ಪೂಜೆನ ಮಾಡ್ತೀವಲ್ಲ, ಆ ಥರನ ನಾವು ವಾರದ ವಾರಕ್ಕೆ ಒಂದು ಸರಿ ನಾವು ಮಾಡಬಾರ್ದು. ಯಾವುದೇ ಕಾರಣಕ್ಕೂ ಅಷ್ಟೇ ವಾರ ವಾರವೂ ಕಳಸನ ಎತ್ತಿ ನಾವು ಪೂಜೆನ ಮಾಡಬಾರ್ದು. ಹದಿನೈದು ದಿವಸ ಕಂಪ್ಲೀಟ್ ಆದಮೇಲೆ ನಾವು ಕಳಸನೆಲ್ಲ ಎತ್ತಿ ನಾವು ಮತ್ತೆ ಸಾಮಗ್ರಿಗಳನ್ನೆಲ್ಲ ಶುಚಿ ಮಾಡಿ ನಾವು ಪೂಜೆನ ಮಾಡಬೇಕು. ಮತ್ತು ಕಳಸಕ್ಕೆ ಹಾಕೋ ಅಂಥ ವೀಳ್ಯದೆಲೆ ಅದು ಮೂರು ಎಲೆನೇ ಯಾವುದೇ ಕಾರಣಕ್ಕೂ ನಾವು ಹಾಕ್ಬಾರ್ದು. ಏನೇ ಆದರೂ ಐದು ಎಲೆನ ಹಾಕಬೇಕಾಗಿರೋ ಅಂಥದ್ದು. ನಾವು ವೀಳ್ಯದೆಲೆ ಬೇಕಾದ್ರೂ ಹಾಕ್ಬೋದು, ಹೊಂಗೆ ಎಲೆ ಅಂತ ಸಿಗುತ್ತೆ ಅದನ್ನಾದ್ರು ನೀವು ಹಾಕ್ಬೋದು, ಅಥವಾ ಮಾವಿನ ಎಲೆ ಹಾಕೋದಂತೂ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಅದನ್ನು ಯಾವ ಎಲೆ ನಾವು ಕೂಡ ಹಾಕಿದ್ರು ಕೂಡ ಅದು ಐದು ಎಲೆನ ಹಾಕಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಮತ್ತು ಶುಕ್ರವಾರ ಮಂಗಳವಾರ ದೇವ್ರ ಸಾಮಾನು ಅಂದರೆ ದೇವ್ರ ಸಾಮಗ್ರಿಗಳನ್ನ ನಾವು ತೊಳಿಬಾರ್ದು ಯಾವುದೇ ಕಾರಣಕ್ಕೂ. ಇಲ್ಲ ನೀವು ಶುಕ್ರವಾರ ಇಲ್ಲ ಯಾವುದೋ ಪೂಜೆ ಮಾಡಬೇಕು, ಇಲ್ಲ ಹಬ್ಬ ಬಂತು, ಇಲ್ಲ ನಿಮ್ಮ ಮನೇಲಿ ಏನೋ ಒಂದು ಕಾರ್ಯ ನಡೀತಾ ಇದೆ ಅಂದರೆ ನೀವು ಗುರುವಾರನೇ ತೆಗ್ದು ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ನೀವು ಇಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಶುಕ್ರವಾರನೇ ಕಳಸನ ಎತ್ಬಿಟ್ಟು ನೀವು ಅದನ್ನ ಶುದ್ಧ ಮಾಡೋದಾಗಿರ್ಬೋದು, ಮತ್ತು ಸ್ಥಾಪನೆ ಮಾಡಿ ನೀವು ಪೂಜೆ ಮಾಡೋದಾಗಿರ್ಬೋದು, ಅದು ಮಾಡಬಾರ್ದು. ಅಂದರೆ ಇದ್ರ ರೀಸನ್ ಏನಪ್ಪ ಅಂದರೆ ಆ ಥರ ಮಾಡಿದ್ರೆ ಲಕ್ಷ್ಮಿ ಮನೆ ಬಿಟ್ಟು ಹೊರಟೋಗ್ತಾಳೆ ಅನ್ನೋದು ಒಂದು ನಂಬಿಕೆ ಇದೆ. ಅದರಿಂದ ಮತ್ತು ಯಾವುದೇ ಕಾರಣಕ್ಕೂ ಇಲ್ಲ ಧೂಳು ಕಟ್ಕೊಂಡಿರಲಿ ಮನೇಲಿ, ಇಲ್ಲ ಅಂದರೆ ಜೇಡ ಕಟ್ಟಿರಲಿ, ಶುಕ್ರವಾರ ಮಂಗಳವಾರ ಶನಿವಾರ ಮೂರು ವಾರನೂ ಕೂಡ ಲಕ್ಷ್ಮೀ ವಾರನೇ. ಆ ಮೂರು ವಾರನೂ ನಾವು ಯಾವುದೇ ಕಾರಣಕ್ಕೂ ಪೊರ್ಕೆನ ಸೋಗಿಸಿ ಅಥವಾ ಜೇಡನೇ ಆಗಲಿ ಧೂಳನ್ನೇ ಆಗಲಿ ತೆಗಿಬಾರ್ದು. ಅದರಿಂದ ದರಿದ್ರ ಲಕ್ಷ್ಮಿ ಮನೆಗೆ ಆಹ್ವಾನ ಮಾಡ್ತಾಳೆ ಅಂತಲೇ ಹೇಳ್ಬೋದು. ಕಾಯಿ ಇಟ್ಟು ಕಳಶನ ಪೂಜೆ ಮಾಡ್ತಿದ್ದೀರಾ ಅಂದರೆ ಇಟ್ಟಿರೋ ಅಂಥ ಕಾಯಿನ ನೀವು ಯಾವುದೇ ಕಾರಣಕ್ಕೂ ನಾನ್ ವೆಜ್ ಊಟಗಳಿಗೆ ಬಳಸಬಾರ್ದು. ಆದ್ದರಿಂದ ನೀವು ಪಾಯಸನಾರು ಮಾಡಿ ನೀವು ಮನೆಯವರೆಲ್ಲ ಸೇವನೆ ಮಾಡ್ಬೋದು, ಅಥವಾ ನೀವು ಆ ವೆಜ್ಜು ಊಟಗಳನ್ನ ಮಾಡ್ತೀರಲ್ವ ಅಡುಗೆಗಳನ್ನ, ಅದಕ್ಕೆ ನೀವು ಯೂಸ್ ಮಾಡ್ಕೋಬೇಕು ಸಪ್ರೇಟಾಗಿ. ಅದು ಬಿಟ್ಟು ನೀವು ಮಿಸ್ಸಾಗಿ ನಾನ್ ವೆಜ್ಗೆ ಯೂಸ್ ಮಾಡೋದು ಆ ಥರ ಎಲ್ಲ ಮಾಡೋಕ್ಕೆ ಹೋಗಬಾರ್ದು. ಮತ್ತು ಕಳಸಕ್ಕೆ ಹಾಕಿರ್ತೀವಲ್ವ ಅಕ್ಕಿನ, ಕಳಸದ ಕೆಳಗಡೆ ತಾವರೆ ಬಟ್ಲಿಗೆ ಒಬ್ರೊಬ್ರು ತಾವರೆ ಬಟ್ಲಿಗೆ ಇಟ್ಟು ಅಕ್ಕಿನ ಹಾಕಿ ಮೇಲೆ ಕಳಸನ ಕೂರಿಸ್ತೀವಿ. ಅಥವಾ ಒಬ್ಬೊಬ್ಬರು ತಾಮ್ರದ ತಟ್ಟೆ ಒಳಗಡೆನೇ ಸ್ವಲ್ಪ ಅಕ್ಕಿನ ಹಾಕಿ ನೀವು ಕಳಸನ ಕೂರಿಸಿರ್ತೀರ. ನೀವು ಯಾವುದಕ್ಕೆ ಅಕ್ಕಿ ಹಾಕಿದರೂ ಕೂಡ ಅದನ್ನು ನೀವು ವಾರ ಮಾಡ್ತೀರಲ್ಲ, ಆವತ್ತಿನ ದಿವಸ ಅದನ್ನ ಅಕ್ಕಿನ ಎಲ್ಲ ಸಾಮಗ್ರಿನೆಲ್ಲ ತೊಳೆಯೋಕ್ಕಂತ ಎತ್ಕೋತಿರಲ್ಲ, ಆ ಅಕ್ಕಿನ ಮೊದಲಿಗೆ ಅನ್ನನ ಮಾಡಿ ಮನೆಯವರೆಲ್ಲ ಊಟ ಮಾಡ್ಬೋದು. ಅಂದರೆ ಅನ್ನ ಯಾವ ದಿವಸ ಮಾಡಬೇಕು ಅಂದರೆ, ನೀವು ಪೂಜೆನ ಮಾಡ್ತೀರಲ್ಲ, ನೀವು ಎಲ್ಲ ಸಾಮಗ್ರಿಗಳನ್ನೆಲ್ಲ ಶುದ್ಧ ಮಾಡಿ ವಾರ ಮಾಡ್ತೀರಲ್ಲ, ಆವತ್ತಿನ ದಿವಸನೇ ಮನೆಯವರೆಲ್ಲ ಶುದ್ಧರಾಗಿರಬೇಕು ಆ ಊಟನ ಮಾಡಬೇಕಂದ್ರೆ. ಅದಲ್ದೇ ನೀವು ಅದರಿಂದ ಪೊಂಗಲ್ನ, ಸಿಹಿ ಪೊಂಗಲ್ನ ಮಾಡಿ ಕೂಡ ನೀವು ದೇವರಿಗೆ ಸ್ವಲ್ಪ ಇಟ್ಬಿಟ್ಟು ನೀವು ಊಟನ ಮಾಡ್ಬೋದು ಮಾಡ್ಬೋದು. ಅದು ಬಿಟ್ಟು ಇಲ್ಲ ನಾನ್ ವೆಜ್ ಮಾಡೋ ದಿವಸ ಇಲ್ಲ ಮನೇಲಿ ಯಾರೂ ಸ್ನಾನನೇ ಮಾಡದೇ ಇರೋ ದಿವಸ ಆ ಅಕ್ಕಿಯಿಂದ ಅನ್ನ ಮಾಡಿ ಊಟನ ಮಾಡಬಾರ್ದು ಯಾವುದೇ ಕಾರಣಕ್ಕೂ. ಮತ್ತು ಕಳಶದ ನೀರನ್ನ ತುಳಸಿ ಗಿಡಕ್ಕೆ ಹಾಕಬೇಕು. ಅಥವಾ ತುಳಸಿ ಗಿಡ ಕಾಮನಾಗಿ ಎಲ್ಲರ ಮನೇಲಿ ಇದ್ದೇ ಇರುತ್ತೆ, ತುಳಸಿ ಗಿಡಕ್ಕೆ ಹಾಕೋಕ್ಕಾಗಲಿಲ್ಲ ಅಂತಂತಂದರೆ ಯಾವುದಾದ್ರೂ ಒಂದು ಬಾಳೆ ಗಿಡಕ್ಕೋ ಅಥವಾ ತೆಂಗಿನ ಮರಕ್ಕೋ ನೀವು ಹಾಕಬೇಕು. ಅದು ತುಂಬಾ ಒಳ್ಳೆಯದಾಗುತ್ತೆ. ಅದು ಬಿಟ್ಟು ನೀವು ಸಿಂಕಲ್ಲಿ ಹಾಕೋದು ಅಥವಾ ಇಲ್ಲಾಂದರೆ ಎಲ್ಲೂ ಇರೋ ಕಡೆ ಎಲ್ಲ ನೀರನ್ನ ಹಾಕೋದು ಆ ಥರ ಎಲ್ಲ ಮಾಡಬಾರ್ದು. ಏನೇ ಆದರೂ ಗಿಡಗಳಿಗೆ ಹಾಕ್ಬಿಟ್ರೆ ಏನೇ ಆದರೂ ಬೆಸ್ಟು ಅಂತಲೇ ಹೇಳ್ಬೋದು. ಮತ್ತು ನೀವು ಪೂಜೆ ಮಾಡಬೇಕಂದ್ರೆ ಎಲೆ ಅಡಿಕೆನ ಇಡ್ತೀವಿ, ಬಾಳೆಹಣ್ಣು ಇಡ್ತೀವಿ, ಕಾಯಿ ಇಟ್ಟು ಪೂಜೆನ ಮಾಡ್ತೀವಿ. ಅದ್ರ ಜೊತೆಗೆ ಕಾಣಿಕೆನ ಇಟ್ಟು ನೀವು ಪೂಜೆನ ಮಾಡಬೇಕು. ನೀವು ಮನೆ ದೇವ್ರಿಗಾರು ಪೂಜೆ ಮಾಡಿ, ಇಲ್ಲ ನಿಮ್ಮ ಇಷ್ಟ ದೈವಕ್ಕಾರು ಪೂಜೆ ಮಾಡಿ, ಕೈಲಿ ಎಷ್ಟಾಗುತ್ತೋ ಅಷ್ಟು ಕಾಣಿಕೆನ ಇಟ್ಟು ಹನ್ನೊಂದು ರೂಪಾಯಿ ಇಡ್ಬೋದು, ಹನ್ನೆರಡು ರೂಪಾಯಿ ಇಡ್ಬೋದು, ಅಥವಾ ಐದು ರೂಪಾಯಿನ ಇಟ್ಟು ಕೂಡ ನೀವು ಪೂಜೆಯನ್ನು ಮಾಡ್ಬೋದು. ಇಲ್ಲಾಂದರೆ ಇಪ್ಪತ್ತೊಂದು ರೂಪಾಯಿನ ಇಟ್ಟು ನೀವು ಪೂಜೆನ ಮಾಡ್ಬೋದು. ಆ ಕಾಣಿಕೆನ ಒಂದು ಉಂಡಿನ ಇಟ್ಕೊಂಡು ಆ ಉಂಡಿಗೆ ನೀವೆಲ್ಲ ಕಾಣಿಕೆನ ಕಾಣಿಕೆ ದುಡ್ಡನ್ನು ಸೇರಿಸ್ಕೊಂಡು ಅದೊಂದಿಷ್ಟು ಅಂತ ಅಮೌಂಟ್ ಆದಮೇಲೆ ಅದನ್ನ ದೇವ್ರ ಉಂಡಿಗೆ ತಗೊಂಡೋಗಿ ನೀವು ಹಾಕ್ಬೋದು. ಅಥವಾ ಇಲ್ಲ ನೀವು ದೇವ್ರಿಗೇ ಪೂಜೆ ಮಾಡಿಸ್ಬೇಕು ಅಥವಾ ದೇವಸ್ಥಾನಕ್ಕೆ ಹೋದಾಗ ನೀವು ಆ ದುಡ್ಡಲ್ಲೇ ನೀವು ಬೇಕಾಗಿರುವಂಥ ಪೂಜೆ ಸಾಮಾನುಗಳನ್ನ ತಗೊಂಡೋಗಿ ದೇವ್ರಿಗೆ ಅರ್ಪಣೆ ಮಾಡ್ಬೋದು. ಮತ್ತು ಹುಣ್ಣಿಮೆ ಅಮಾವಾಸ್ಯೆ ಟೈಮಲ್ಲಿ ಮನೆಗೆ ದೃಷ್ಟಿನ ತೆಗೀರಿ. ಯಾವ ರೀತಿ ಅಂದರೆ ನಿಂಬೆಹಣ್ಣಲ್ಲಿ ಫುಲ್ಲು ಮನೆಗೆಲ್ಲ ನಿವಾಳಿಸ್ಬೇಕು. ನಿವಾಳಿಸ್ಬಿಟ್ಟು ಹೊಸ್ಲು ಮೇಲೆ ಇಟ್ಟು ಅದನ್ನು ಒಡಿಬೇಕು ನಿಂಬೆಹಣ್ಣ. ನಿಮ್ಮ ಕೈಲಿ ಆದರೆ ಒಡೀರಿ, ಆಗಿಲ್ಲ ಅಂದರೆ ಚಾಕಲೇನೆ ಕಟ್ ಮಾಡಿ ಎರಡು ನಿಂಬೆಹಣ್ಣು ಕೂಡ ಸ್ವಲ್ಪ ಕುಂಕುಮನ ಹಚ್ಚಿ ನೀಟಾಗಿ ಫುಲ್ಲು ಕವರ್ ಮಾಡಬೇಕು. ನಿಂಬೆಹಣ್ಣು ಸುತ್ತ ಕವರ್ ಆಗಬೇಕು ಕುಂಕುಮ. ಆ ಥರ ಹಚ್ಚಾದ್ಮೇಲೆ ಎಡಗೈಲಿ ಇಟ್ಕೊಂಡಿರೋಂಥ ನಿಂಬೆಹಣ್ಣನ್ನ ರೈಟ್ ಸೈಡಲ್ಲಿ ಎರಡಿ, ರೈಟ್ ಕೈಲಿ ಇಟ್ಕೊಂಡಿರೋಂಥ ನಿಂಬೆಹಣ್ಣನ್ನ ಲೆಫ್ಟ್ ಸೈಡಲ್ಲಿ ಇಟ್ಟು ನೀವು ಪೂಜೆನ ಮಾಡಿದ್ರೆ ಮನೆಗೆ ಅಂಟಿರೋವಂಥ ದೃಷ್ಟಿ ಅಕಸ್ಮಾತ್ ನಿಮಗೆ ಮಲ್ಕೊಳಕ್ಕೆ ಆಗ್ತಾಯಿರಲ್ಲ ಸರಿಯಾಗಿ, ಫುಲ್ಲು ಮೈಯೆಲ್ಲ ನೋವ್ತಾ ಇರುತ್ತೆ, ಆ ಥರ ಏನಾದ್ರು ಸುಮಾರು ಸಮಸ್ಯೆ ಇರುತ್ತೆ. ನೀವು ಹಾಸಿಗೆಗೂ ಕೂಡ ದೃಷ್ಟಿನ ತೆಗ್ದು ನೀವು ಹೊಡಿಬೋದು, ಅದರಿಂದ ತುಂಬಾ ಎಲ್ಪ್ ಆಗುತ್ತೆ. ಮತ್ತು ನೀವು ಪೂಜೆ ಮಾಡಬೇಕು ಅಂತಂದರೆ ಕಾಮನಾಗಿ ಬೆಳಗ್ಗೆ ಹೊತ್ತು ಅರ್ಲಿ ಮಾರ್ನಿಂಗೇ ಎದ್ದು ಪೂಜೆ ಮಾಡಬೇಕು ಅಂತಂದರೆ ಮಕ್ಕಳಿರೋ ಮನೆ ಅಥವಾ ಕೆಲ್ಸಕ್ಕೆ ಹೋಗೋರು, ಅಂಥವ್ರಿಗಂತೂ ತುಂಬಾ ಕಷ್ಟ ಆಗುತ್ತೆ. ಕಾಮನಾಗಿ ಬೆಳಗ್ಗೆ ಪೂಜೆ ಮಾಡಬೇಕಂದ್ರೆ ನೀವು ಏಳರಿಂದ ಹತ್ತು ಗಂಟೆ ಒಳಗಡೆನೇ ಪೂಜೆನ ಮುಗಿಸ್ಬೇಕು. ಸೂರ್ಯ ನೆತ್ತಿ ಮೇಲೆ ಬಂದರೆ ಅಂದರೆ ಹತ್ತು ಗಂಟೆ ಮೇಲೆ ಮಾಡೋ ಪೂಜೆ ಒಳ್ಳೆಯದಲ್ಲ. ಅದು ಬಿಟ್ಟು ನೀವು ಸಂಜೆ ಟೈಮು ಐದು ಗಂಟೆ ಐದೂವರೆಯಿಂದ ನೀವು ಏಳು ಗಂಟೆ ಅಷ್ಟರಲ್ಲಿ ಪೂಜೆನ ಮಾಡಿದ್ರೂ ತುಂಬಾ ಒಳ್ಳೆಯದಾಗುತ್ತೆ. ಆಮೇಲೆ ನೀವು ದೃಷ್ಟಿ ನಿಂಬೆಹಣ್ಣಲ್ಲಿ ತೆಗಿಯೋಕ್ಕಾಗಲಿಲ್ಲ ಅಂದರೆ ಇನ್ನೊಂದು ರೀತಿಯೂ ಮಾಡ್ಬೋದು. ಮನೆ ಮೂಲೆ ಮೂಲೆ ಇರುತ್ತಲ್ಲ, ಅಲ್ಲಿ ನೀವು ಒಂದು ಸ್ವಲ್ಪ ಅರ್ಶಿಣದ ಬಟ್ಟೆನ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಕಲ್ಲುಪ್ಪನ್ನ ಕಟ್ಟಿಬಿಟ್ಟು ದೇವರು ಹತ್ರ ಇಟ್ಬಿಡಿ. ದೇವ್ರ ಹತ್ರ ಇಟ್ಟು ನೀವು ಪೂಜೆ ಮಾಡ್ಬೇಕಾದ್ರೆ ಅದಕ್ಕೂ ಪೂಜೆ ಮಾಡಿ ಮನೆ ಫುಲ್ಲು ಅದರಲ್ಲಿ ದೃಷ್ಟಿನ ತೆಗ್ದು ಮೂಲೆ ಮೂಲೆಗೆ ಕಟ್ಟಿ. ಅಂದರೆ ಅದನ್ನು ಹುಣ್ಣಿಮೆ ಅಮಾವಾಸ್ಯೆ ಬಂದಾಗ ಚೇಂಜ್ ಮಾಡ್ತಾಯಿರಿ. ಮತ್ತೆ ಅರ್ಶಿಣದ ಬಟ್ಟೆ ಮಾಡಿ ಕಲ್ಲುಪ್ಪು ಕಟ್ಟಿ ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿ ಮನೆ ಮೂಲೆಗೆ ಕಟ್ಟಿ. ಇದರಿಂದ ಮನೇಲಿರೋಂಥ ನೆಗೆಟಿವಿಟಿ ಎಲ್ಲ ದೂರ ಆಗುತ್ತೆ, ಒಂದು ಪಾಸಿಟಿವ್ನೆಸ್ ಬರುತ್ತೆ. ಇದರಿಂದ ಒಂದು ಸ್ವಲ್ಪ ಚೇಂಜಸ್ ಅಂತೂ ಆಗುತ್ತೆ, ಮನೇಲಿ ಒಂದು ನೆಮ್ಮದಿ ಸಿಗುತ್ತೆ. ಮನೆ ಒರೆಸ್ಬೇಕಾದ್ರೆ ಪಚ್ಚಕರ್ಪೂರ, ಅರಿಶಿನ ಪುಡಿ ಮತ್ತು ಗಂಜುಳನ ಹಾಕಿ ನೀವು ಮನೇನ ಒರೆಸಿದ್ರೆ ತುಂಬಾ ಒಳ್ಳೆಯದು. ಮನೆ ಒರೆಸೋದಲ್ದೇ ನೀವು ಸ್ನಾನ ಮಾಡ್ಬೇಕಾದ್ರೂ ಅಷ್ಟೇ ಒಂಚೂರು ಅರಿಶಿನ ಪುಡಿ ಒಂಚೂರು ಗಂಜುಳನ ಹಾಕಿ ನೀವು ಸ್ನಾನ ಮಾಡಿದ್ರೆ ನೆಗೆಟಿವಿಟಿ ಎಲ್ಲ ದೂರ ಆಗುತ್ತೆ ನಿಮ್ಮಿಂದ. ಮುತ್ತೈದೆಯರೇ ಆಗಲಿ ಅಥವಾ ಮದುವೆ ಆಗದೇ ಇರೋರೇ ಆಗಲಿ, ಯಾವತ್ತೂ ಕೂಡ ಪೂಜೆ ಮಾಡಬೇಕಾದ್ರೆ ಕೈಗೆ ಬಳೆ ಹಾಕೊಳ್ದೇ ಅಥವಾ ಹಣೆಗೆ ಕುಂಕುಮ ಇಟ್ಕೊಳ್ದೇ ಪೂಜೆನ ಮಾಡೋಕ್ಕೆ ಹೋಗಬಾರ್ದು. ಆ ರೀತಿ ನೀವು ಮಾಡಿದ್ರಿ ಅಂದರೆ ಆ ಪೂಜೆ ನಿಮಗೆ ಸಲ್ಲೋದೇ ಇಲ್ಲ ಅಂತಲೇ ಹೇಳ್ಬೋದು. ಅದರಿಂದ ಯಾವುದೇ ರೀತಿ ಪ್ರತಿಫಲನೂ ನಿಮಗೆ ಸಿಗೋದಿಲ್ಲ ಅಂತಲೇ ಹೇಳ್ಬೋದು. ನೀವು ಮದುವೆ ಆಗಿಲ್ವಾ ಪರವಾಗಿಲ್ಲ, ಒಂದು ಸ್ವಲ್ಪ ಹಣೆಗೆ ಕುಂಕುಮನ ಇಟ್ಕೊಂಡು ಕೈಗೆ ಬಳೆನ ಹಾಕ್ಕೊಂಡು ನೀವು ಪೂಜೆನ ಮಾಡಿ. ಅದು ಒಂಥರ ಮನೆಗೂ ಲಕ್ಷಣ. ಒಂಥರ ಕುಂಕುಮನ ಹಣೆಗೆ ಹಚ್ಕೊಳ್ಳೋದ್ರಿಂದ ನಮ್ಮದು ಫೇಸ್ ಲಕ್ಷಣನೇ ಚೇಂಜ್ ಆಗುತ್ತೆ, ಮನಸ್ಸಿಗೆ ಒಂದು ನೆಮ್ಮದಿ ಉಂಟಾಗುತ್ತೆ. ಬರೀ ಕುಂಕುಮನೇ ಅಂತೆಲ್ಲ ದೇವಸ್ಥಾನದಲ್ಲಿ ತಂದಿರೋ ಅಂಥ ಯಾವುದೇ ರೀತಿ ಗಂಧ ಆಗಿರ್ಬೋದು ಅಥವಾ ಕುಂಕುಮ ಆಗಿರ್ಬೋದು, ವಿಭೂತಿ ಆಗಿರ್ಬೋದು ಇರುತ್ತೋ ಮನೇಲಿ, ಅದನ್ನು ಇಟ್ಕೊಂಡು ನೀವು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಇನ್ನು ಮುತ್ತೈದೆಯರಂತ ಅಂದರೆ ತಾಲಿಗೆ ಫಸ್ಟ್ ಅರಿಶಿನ ಕುಂಕುಮನ ಇಟ್ಕೊಂಡು, ಅರಿಶಿಣನ ಕೆನ್ನೆಗೆ ಇಟ್ಕೊಂಡು, ಹಣೆಗೆ ಕುಂಕುಮನ ಇಟ್ಕೊಂಡು, ಕೈಗೆ ಬಳೆನೇ ಹಾಕ್ಕೊಂಡು ನೀವು ಪೂಜೆನ ಮಾಡಿದ್ರೆ ಇನ್ನೂ ಒಳ್ಳೆಯದು. ಅಥವಾ ಸಾಧ್ಯ ಆಗುತ್ತೆ ಅಂದರೆ ನೀವು ಸೀರೆನ ಉಟ್ಕೊಂಡು ನೀವು ಪೂಜೆ ಮಾಡಿದ್ರೆ ಇನ್ನೂ ಒಳ್ಳೆ ಅಂದರೆ ಒಳ್ಳೆಯದಾಗುತ್ತೆ. ಆಗಲಿಲ್ವಾ ಪರವಾಗಿಲ್ಲ, ನೀವು ಹಾಕ್ಕೊಂಡಿರೋ ಡ್ರೆಸ್ಸೇ ಹಾಕ್ಕೊಂಡು ಒಟ್ಟಿನಲ್ಲಿ ಬಳೆ ಹಾಕ್ಕೊಂಡು ಹೂವು ಮುಟ್ಕೊಂಡು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಇದಿಷ್ಟು ಸಾಮಾನ್ಯವಾಗಿ ನೀವು ಪೂಜೆ ಮಾಡಬೇಕಾದ್ರೆ ಯಾವ್ಯಾವ ರೀತಿ ನಾವು ತಪ್ಪುಗಳನ್ನ ಮಾಡಬಾರ್ದು, ತಪ್ಪು ಅಕಸ್ಮಾತ್ ಗೊತ್ತಿಲ್ಲದೆ ಇದ್ದರೆ ಇನ್ನು ಮುಂದಕ್ಕೆ ಯಾವ ರೀತಿ ನಾವು ಸರಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಾನು ಇನ್ಫಾರ್ಮೇಷನ್ನ ತಿಳಿಸಿರೋ ಅಂಥದ್ದು. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.